ಧಾರವಾಡದ ಲಕ್ಕಮನಹಳ್ಳಿಯ Karnataka ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಎದುರು ಮುಳವಾಡ ರೈತರಿಂದ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ದಾರೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮುಳವಾಡ ಗ್ರಾಮದಲ್ಲಿ ಮೂರು ಸಾವಿರದ ಎರಡು ನೂರ ಮೂವತ್ತು ಎಕರೆ ಮೂರು ಗುಂಟೆ ಜಮೀನವನ್ನು ಕೈಗಾರಿಕಾ ಪ್ರದೇಶಕ್ಕೆ ಸ್ವಾಧೀನಪಡಿಸಿಕೊಂಡಿದ್ದು, ಈ ಕಾಮಗಾರಿಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಬೇಕೆಂದು ಮುಳವಾಡ ಗ್ರಾಮ ವ್ಯಾಪ್ತಿಯಲ್ಲಿ ಬೃಹತ್ ಕೈಗಾರಿಕೆ ಹಾಗೂ ಆಹಾರ ಉತ್ಪಾದನಾ ಘಟಕ ಸ್ಥಾಪನೆಗೆಂದು ಧಾರವಾಡದ ಕೆಐಎಡಿಬಿಯು ಎರಡು ಸಾವಿರದ ಹತ್ತರಿಂದ ಹನ್ನೊಂದರಲ್ಲಿ ಒಟ್ಟು ಮೂರು ಸಾವಿರದ ಎರಡು ನೂರ ಮೂವತ್ತು ಎಕರೆ ಜಮೀನನ್ನು ರೈತರಿಂದ ಸ್ವಾಧೀನಪಡಿಸಿಕೊಂಡಿತ್ತು. ಆದರೆ ಇದುವರೆಗೂ ಅಲ್ಲಿ ಯಾವುದೇ ಕೈಗಾರಿಕೆ ಬಂದಿಲ್ಲ. ಈಗ ಅಲ್ಲಿ ನೀರಾವರಿ ಯೋಜನೆ ಜಾರಿಯಾಗಿದೆ. ಭೂಮಿ ಕೊಟ್ಟ ರೈತರಿಗೆ ಎರಡು ಸಾವಿರದ ಹದಿನಾರರಲ್ಲಿ ಕೆಐಎಡಿಬಿಯು ಖುಷ್ಕಿ ಪರಿಹಾರ ಮಾತ್ರ ವಿತರಣೆ ಮಾಡಿತ್ತು. ಆನಂತರ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾವಾವ ಜಮೀನು ಮಾಲೀಕರು ನೀರಾವರಿ ಹೊಂದಿದ್ದರೋ, ಜಮೀನಿನಲ್ಲಿ ಮನೆ, ಮರ, ಗಿಡ ಹೊಂದಿದ್ದರೋ ಅಂತವರಿಗೆ ಪರಿಹಾರ ವಿತರಿಸಲು ಪ್ರಾರಂಭಿಸಿತು. ಕೇವಲ ಐನೂರು ಎಕರೆ ಜಮೀನಿಗೆ ಮಾತ್ರ ಇದುವರೆಗೆ ಪರಿಹಾರ ವಿತರಿಸಲಾಗಿದೆ. ಆದರೆ ಉಳಿದ ರೈತರಿಗೆ ಇದುವರೆಗೂ ಪರಿಹಾರ ನೀಡಿಲ್ಲ ಎಂದು ರೈತರು ದೂರಿದ್ದಾರೆ.
ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ರೈತರಿಗೆ ಪರಿಹಾರ ಕೊಡದೆ ಮೋಸ ಮಾಡಿದ ಕೆಆರ್ಡಿಬಿಗೆ, ಕೆಆರ್ಡಿಬಿಗೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ರೈತರ ಭೂಮಿಗೆ ಕಳ್ಳತನ ಮಾಡಿದ ಕೆಆರ್ಡಿಬಿಗೆ, ರೈತರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಅಧಿಕಾರಿಗಳಿಗೆ, ಸರ್ಕಾರಕ್ಕೆ.
ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮುಳವಾಡ ಗ್ರಾಮದಲ್ಲಿ ಕೆ I D B ಅವರು ಮೂರ್ ಸಾವಿರದ ಎರಡ್ನೂರ ಮೂವತ್ತು ಎಕರೆಯನ್ನ ಸ್ವಾಧೀನಪಡಿಸಿಕೊಂಡಿದ್ದು, ಅದಕ್ಕೆ ಭೂ ಪರಿಹಾರ ಕೊಟ್ಟಿಲ್ಲ. ಅದಕ್ಕೆ ಇವತ್ತು ನಾವು ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ ರೈತರೆಲ್ಲ ಸೇರಿ. ಆ, Karnataka ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಧಾರವಾಡ ಇವರು ಮುಳವಾಡ ಗ್ರಾಮದಲ್ಲಿ ರೈ ರೈತರುಗಳ ಜಮೀನ ಜಮೀನನ್ನು ಸುಮಾರು ಮೂರ್ ಸಾವಿರದ ಎರಡ್ನೂರ ಮೂವತ್ತು ಎಕರೆ ಮೂರು ಗುಂಟೆ ಜಮೀನನ್ನು ಕೈಗಾರಿಕಾ ಪ್ರದೇಶ ಅಭಿವೃದ್ಧಿಕ್ಕಾಗಿ ಮತ್ತು ನಮಗೆ ಆಹಾರ ಉತ್ಪಾದನಾ ಘಟಕ ಹಾಗೂ ಸ್ಟೀಲ್ ಫ್ಯಾಕ್ಟರಿ ಬರುವುದಾಗಿ ಹೇಳಿ ಮೋಸ ಮಾಡಿ ನಮ್ಮ ಭೂಮಿಯನ್ನು ವಶಪಡಿಸಿಕೊಂಡಿರ್ತಾರೆ. ಅದಕ್ಕೆ ನಮ್ಮ ಸರಿಯಾದ ರೀತಿಯಲ್ಲಿ ಪರಿಹಾರ ಬಂದಿರುವುದಿಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿ ಧರಣಿ ಕೂತಿದ್ದೀವಿ. ಹತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ನಮ್ಗೆ ಸರಿಯಾದ ರೀತಿ ಪರಿಹಾರ ಬಂದಿಲ್ಲ. ಮತ್ತು ಇದು ಹೊಸ ಆಕ್ಟ್ ಪ್ರಕಾರ ನಮ್ಗೆ ದುಡ್ಡು ಕೊಡ್ತೀನಿ, ಹೊಸ ಆಕ್ಟ್ ಪ್ರಕಾರ ಬ- ಕೊಡುವುದಿಲ್ಲ, ನಾವು ನಿಮ್ಗೆ ಹಳಿ ಆಕ್ಟ್ ಪ್ರಕಾರ ದುಡ್ಡು ಕೊಡ್ತೀವಿ ಅಂತ ಹೇಳಿ ನಮ್ಗೆ ಮೋಸ ಮಾಡ್ಯಾರ. ನೂರ ಮೂವತ್ತು ಎಕರೆ ಮೂರು ಗುಂಟೆ ಜಮೀನಿಗೆ ಪೂರಾ ಈ ರೀತಿ ಆಗಿದೆ ಸರ್. ಏಳುವರೆ ಲಕ್ಷ, ಒಂಬತ್ತುವರೆ ಲಕ್ಷ ಹಳೆ ಆಕ್ಟ್ ಪ್ರಕಾರ. ಹೊಸ ಆಕ್ಟ್ ಹದಿಮೂರು ಆಕ್ಟ್ ಪ್ರಕಾರ ಅಂದ್ರೆ ಇಪ್ಪತ್ತು ಲಕ್ಷ, ಇಪ್ಪತ್ನಾಲ್ಕು ಲಕ್ಷ.
ಈ ಮುಳವಾಡ ಕೆ ಆರ್ ಡಿ ಬಿ ಅವ್ರು ತಗೊಂಡಿಂದ ರೈತರಿಗೆ ಒಟ್ಟ ಸಮಾಧಾನ ಇಲ್ಲಂಗ ಆಗೈತಿ. ಯಾಕಂದ್ರೆ ಈ ಸತಾಯಿಸಾಕತ್ತಾರೆ. ಯಾವುದೇ ತರದಿಂದ ಇದು ಸರಿಯಾದ ರೀತಿಯಿಂದ ಅವ್ರಿಗೆ ಏನು ಕೊಡ್ಬೇಕಾಯ್ತು ಬೆನಿಫಿಟ್ ಕೊಟ್ಟು ಬಡಾವಣೆ ಮಾಡ್ಕೊಂಡು ಬೆನಿಫಿಟ್ ಅವ್ರಿಗೆ ಏನ್ ಸಹಾಯ ಸವಲತ್ತು ಕೊಡ್ಬೇಕಾಯ್ತು ಕೊಟ್ಟು ಕಡಕಲ್ಲಿಲ್ಲ. ಬ್ಯಾಲೆನ್ಸ್ ಪೆಂಡಿಂಗ್ ಇಟ್ಕೊಂಡು ಇವ್ರಿಗೆ ಸುಮ್ಮನೆ ಸತಾಯಿಸಾಕತ್ತಿದ್ರು. ಮುಳವಾಡದಿಂದ ಧಾರವಾಡಕ್ಕ, ಧಾರವಾಡದ ಮುಳವಾಡಕ್ಕ, ಬೆಂಗಳೂರಿಗೆ ಅಡ್ಡಾಡಿದೀವಿ, ಧಾರವಾಡಕ್ಕೆ ಅಡ್ಡಾಡಿದೀವಿ, ಯಾವ ತರದ್ದು ರೆಸ್ಪಾನ್ಸ್ ಮಾಡಲ್ಲ. ಬರೀ ಮಾಡ್ತೀವಿ ಮಾಡ್ತೀವಿ, ಬರೀ ಆಶ್ವಾಸನೆ ಕೊಡ್ತಾರೆ. ಹೊಸ ಎಸ್ ಎಲ್ ಬರ್ತಾರೆ, ಇದನ್ನ ಮಾಡ್ತೀರ ನಾಲ್ಕು ದಿನದಾಗ ನೀವು ಅನ್ಕತ್ತ ಸಹಕಾರ ಕೊಡಿರ್ತಾರೆ, ಮಾಡಂಗಿಲ್ಲ. ಈ ಸದ ಒಂದ್ ಹತ್ತು ಮಂದಿ ಎಸ್ ಎಲ್ಗಳು ಹಿಂಗ ಅನ್ಕೋತ ಹೋಗ್ಯಾರ. ಅದಕ್ಕೆ ನಮ್ದು ಎಲ್ಲಾ ಕ್ಲಿಯರ್ ಆಗುತ್ತೆ. ನಾ ಯಾವುದೇ ತರದ ಧರಣಿ ಬಿಟ್ಟು ಹೇಳಂಗಿಲ್ಲ. ನಮ್ದು ಏನ್ ಅವ್ರು ಮಾಹಿತಿ ಕೊಟ್ರ ಆ ಪ್ರಕಾರ ನಮ್ದು ಕ್ಲಿಯರ್ ಆಗುತ್ತೆ ಅಂತ ಬಿಟ್ಟು ಹೇಳಂಗಿಲ್ಲ.
ನಾವು ಭೂಮಿ ಚಲೋ ಫಲವತ್ತಾದ ಭೂಮಿ ಇದಾವ್ರಿ. ಬಾಳೆ, ಕಬ್ಬ, ಅರಿಶಿನ ಎಲ್ಲ ಚಲೋ ಬೆಳೆ ಬೆಳೆ ಬೆಳಿತಾವ. ನಾವು ನೀರಾವರಿ ಎಲ್ಲ ಸವಲತ್ತು ರಗಡೈತ್ರಿ. ಅದಕ್ಕೆ ಚಲೋ ಬೆಳಿತಾವ. ನಮ್ಮ ಭೂಮಿ ಉಳಿಸೋಬಾತಿಗಳು ನಾವು ರಗಡ ಹೋರಾಟ ಮಾಡಿದ್ವಿ. ಆದ್ರೂ ಅವು ಹೈಕೋರ್ಟ್ನವ್ರು ಏನಂದ್ರೆ, ಇಲ್ಲ ಭೂಮಿ ಇದನ್ನ ಪ್ರಕಾರ ತಗೊಳ್ಬೇಕಾಗೈತಿ, ಅದಕ್ಕೆ ಅದನ್ನ ನೀವು ಒಂದು ಯೋಗ್ಯ ರೇಟ್ ನಿಮ್ಮ ನಾಲ್ಕು ಪಟ್ಟ ಜನ ಇದ್ರ ಪ್ರಕಾರ ಜನರಲ್ ಓಟ್ ತಗೋರಿ ಮಾಡ್ಕೊರಿ ಅಂದ್ರೆ ಅವರು ಕೋರ್ಟ್ ಆರ್ಡರ್ ಮಾಡಿದ್ರು. ಅದೇ ಪ್ರಕಾರ ಇವ್ ನಾವು ಮತ್ತೆ ಇವ್ರು ಮಾಡಕತ್ತಾರ, ಇವ್ರು ಮೊಟ್ಟೆ ಹಿಂದೆ ಮುಂದೆ ಕೇಳ್ತಾರೆ. ಈ ಹೊಳ್ಳೆ ಅಪೀಲ್ ಇಷ್ಟು ಹನ್ನೊಂದು ತಿಂಗಳಾದ್ರೆ ಅವಾರ್ಡ್ ಮಾಡ್ರಿ, ಇನ್ನೂವರೆಗೆ ನಮಗೆ ಪೇಮೆಂಟ್ ಮಾಡೋಲ್ರಿ. ಈಗ ಕೇಳಕತ್ತಾನ ಮತ್ತೆ ಹೊಳ್ಳೆ ಅಪೀಲ್ ಹೋಗ್ತೀವಿ. ಈಗ ಏನಾಗತ್ತೆ? ಈಗ ಮಾಡಿ ಬೆಂಗಳೂರಿಗೆ ಹೋಗ್ಬೇಕಂತ ಭಂಡಾರಿ ಸಾಹೇಬ್ರು ಕೇಳ್ಕೊಂಡಿದ್ರು. ಅವರು ಇಲ್ಲ ಇದು ನೋಡ್ಕೊಂಡ್ ಅಂದ್ರೆ ಅವ್ರು ಮ- ಮ- ಹೊಳ್ಳೆ ಧಾರವಾಡ ಫೋನ್ ಹಚ್ಚಿ ಇದು ಪೇಮೆಂಟ್ ಮಾಡ್ರತ್ತ ಅವ್ರು ಹೇಳ್ಯಾರ್ರಿ. ಅವ್ರು ಹೇಳ್ಯಾರ, ಹೇಳಿದ್ರು ಇವ್ರು ಮೇಡಮ್ ಅವ್ರು ಒಟ್ಟ ನಾನು ಪೇಮೆಂಟ್ ಮಾಡೋರು. ಅದಕ್ಕೆ ಮೇಡಮ್ ಮೂರ್ ನಾಲ್ಕು ಸಲ ಬೇಡಿದ್ರು. ಒಂದು ಒಂದು ಸಲ ಬಂದ್ರೆ ನಾಲ್ಕು ನಾಲ್ಕು ಸಲ ಐದು ಸಾವಿರ ಪಕ್ಕ ತಗೊಳ್ಳಿ. ಆಮೇಲೆ ಈಗ ಬ- ನಾಲ್ಕೈದು ಸಲ ಬಂದು ಒಂದು ಮೇಡಮ್ ಅವ್ರು ಭೇಟಿ ಆಗತ್ತೆ. ಒಂದು ದಿನ ಆಗಿ ಹೊಳ್ಳೆ ನಮ್ಮ ಮಾಡೋರು. ಅದಕ್ಕೆ ನಮ್ಮ ದಯಮಾಡಿ ನ್ಯಾಯ ಒದಗಿಸ್ಕೊಡ್ಬೇಕಂತ ನಮಗೆ ಇದಕ್ಕೆ.
ಕಳೆದ ಹತ್ತು ವರ್ಷದಿಂದ ರೈತರು ಅಲ್ದಾಡ್ತಾ ಇದ್ದಾರೆ. ಅಧಿಕಾರಿಗಳ ಒಂಥರ ಮಜಾ ಬಿಡೈತಿ. ಅನ್ನಕ ರೈತ ಬಿಕಾರಿ ಏನು ಇವತ್ತು. ದಯಮಾಡಿ ರೈತ ಅಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮಗಳು ಹೋಗ್ಬೇಕು. ಇಲ್ಲದೇ ಇರಪ್ಪ ಅಂದ್ರೆ ಉಗ್ರ ಹೋರಾಟ ಮಾಡ್ತಾರೆ. ರೈತನವ್ರು ಯಾರಿಗೂ ಕಣ್ಣಿಗೆ ಕಾಣುವಲ್ಲ. ನಿಜ ರೈತರ ರೈತನ ಊಟಕ್ಕವ ಊಟಕ್ಕ ಬಿಕಾರಿ ಮುಂದೆ ಹೆಂಗ್ರಿ? ಮತ್ತ್ ಹತ್ತು ವರ್ಷ ಈಗ ಪರಿಹಾರ ಅನೌನ್ಸ್ ಮಾಡಿ ಇನ್ನು ಮಾಡೋ ರೈತರು ಹಿಂಗ ಅಡ್ಡಾಡಕ್ ಕುಂತಾರ. ರೈತ ಅಡ್ಡಾಡಿದ್ರೆ ಮುಂದೆ ಮುಂದೆ ಹೆಂಗ ಜೀವನ? ಮತ್ ಹೇಳ್ತಾರ ರೈತ ದೇಶ ಬೆನ್ನೆಲುಬು ಅಂತಾರ, ಮಾಡಿ ಇದೇ ಕೆಲಸ. ಮತ್ತ ಇದೇ ರೀತಿ ಮುಂದುವರೆದಪ್ಪ ಅಂದ್ರೆ ಯಾವ ಹೋರಾಟಕ್ಕೆ ಹಿಂಸ ರೈತ ಹಿಂಸರಿದಿಲ್ಲ. ಅದು ಜೀವ ಹೋರಾಟ ಪರವಾಗಿಲ್ಲ. ಒಂದು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತೀವಿ. ಇದೇ ರೀತಿ ನೀವು ನಾವು ಉದ್ದಟತನ ಮಾಡಿದ್ರೆ ನಾವು ಯಾವ ಜೀವ ಹಂಗ ಬರೋದು ನಿಮ್ಗೊಂದು ವ್ಯವಸ್ಥೆ ಮಾಡಕ್ ನಾವು ಬದ್ಧರಿದ್ದೀವಿ. ರೈತರಂದ್ರೆ ಕಳೆದ ಹತ್ತು ವರ್ಷದಿಂದ ಅಡ್ಡಾಡ್ಕೊಂತಾರ ದಾರಿನೇ ಪಿರನ್ನೇ. ಅದಕ್ಕೆ ಅವ್ರ ಪ್ರಾಮಾಣಿಕವಾಗಿ ನ್ಯಾಯ ಕೊಡಬೇಕು, ರೈತ ಜೀವನ ನೆಮ್ಮದಿ ಆಗ್ಬೇಕು. ಅದಕ್ಕೆ ಅಧಿಕಾರಿಗಳು ಕಣ್ಣು ತೆಗಿಬೇಕು, ರಾಜಕಾರಣಿಗಳು ನಮ್ಮ ಕಡೆ ನೋಡಬೇಕು. ಇದೇ ವ್ಯವಸ್ಥೆ ಮುಂದುವರೆದ್ರಪ್ಪ ಅಂದ್ರೆ ನಾವ್ ಯಾವ ಹೋರಾಟಕ್ಕೆ ಹಿಂಸರಿಯೋದಿಲ್ಲ.
ಉಗ್ರ ಹೋರಾಟ ನಿರಂತರ.
ನನ್ನ ಹೆಸರು ಅರ್ಜುನ್ ಬಸಪ್ಪ ಹರ್ಜನ್ ಅಂತ ಹೇಳಿದೆ. ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಗ್ರಾಮದ ಮೂರ್ ಸಾವಿರ ಎರಡ್ನೂರ ಮೂವತ್ತು ಎಕರೆ ಮೂರು ಗುಂಟೆ ಜಮೀನುಗಳು ಕೈಗಾರಿಕಾ ಪ್ರಾದೇಶಿಕ ಮಂಡಳಿ ಕೊಂಡಿದ್ದು, ಕಾಮಗಾರಿಗೆ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸುವ ಕುರಿತು ಇಟ್ಟು ನಮ್ಮ ಎರಡ್ ಸಾವಿರ ಹತ್ತರಲ್ಲಿ ಜೆ ಎಂ ಸಿ ಮಾಡಿದ ಗಿಡ ಮರಗಳು, ಮನೆಗಳು, ಕೊಳೆಯ ಬಾವಿಗಳು, ಬಾವಿ ಇದ್ದು ಅವೆಲ್ಲಗಳು ಪರಿಗಣಿಸಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ವ್ಯಾಲ್ಯೂಯೇಷನ್ ಕೊಡಬೇಕು. ಎರಡ್ ಸಾವಿರ ಹತ್ತ ಜೆ ಎಂ ಸಿ ಮಾಡಿದ ಪ್ರಕಾರ ಎಲ್ಲ ಗಿಡ ಮರಗಳನ್ನು ಕೈ ಬಿಟ್ಟು ಹೋಗಿರುತ್ತೆ, ಅವುಗಳ ಪರಿಹಾರ ನೀಡಬೇಕು. ಅಧಿಕಾರಿಗಳ ಲೋಪದೋಷಗಳಿಂದ ಜೆ ಎಂ ಸಿಯಲ್ಲಿ ಕೈ ಬಿಟ್ಟ ತೋಟಗಾರಿಕೆ ಬೆಳೆಗಳಿಗೆ ಸೂಕ್ತ ಪರಿಹಾರ ನೀಡಬೇಕು. ಭೂಮಿ ಕಳೆದುಕೊಂಡ ರೈತರ ಕುಟುಂಬ ಯೋಜನಾ ನಿರಸತ ಪತ್ರದ ವಿತರಿಸಬೇಕು. ಭೂಮಿಯನ್ನು ಕಳೆದುಕೊಂಡ ರೈತರು ಮಕ್ಕಳಿಗೆ ವಿದ್ಯಾರ್ಥಿ ಆಧಾರದ ಮೇಲೆ ನೌಕರಿ ಕೊಡಿಸಬೇಕು. ಭೂ ಪರಿಹಾರದ ತಾರತಮ್ಯವಾಗಿದ್ದು ಎರಡ್ ಸಾವಿರದ ಹದಿಮೂರನೇ ಇಸ್ವಿ ಪ್ರಕಾರ ಇಪ್ಪತ್ತು ಇಪ್ಪತ್ನಾಲ್ಕು ಲಕ್ಷ ಆಗುತ್ತದೆ, ಅದನ್ನು ವಿತರಿಸಬೇಕು. ಅರವತ್ತರಿಂದ ಅರವತ್ತೈದು ವರ್ಷದ ವೃದ್ಧಾಪ್ಯವರಿಗೆ ಆರು ಸಾವಿರದಿಂದ ಎಂಟು ಸಾವಿರ ತನಕ ಪಿಂಚಣಿ ಕೊಡಬೇಕು. ಎರಡ್ ಸಾವಿರ ಎರಡ್ ಸಾವಿರದ ಹತ್ತರಲ್ಲಿ ಬಿಜಾಪುರ ಜಿಲ್ಲೆ ಜಿಲ್ಲಾಧಿಕಾರಿ ಶಿವ ಕಳಸದವರು ಅನುಸ್ಥಿತಿಯಲ್ಲಿ ಆಲಮಟ್ಟಿ ಸಭಾಭವನದಲ್ಲಿ ಕಂದಗಲ್ ಹನುಮಂತರ ರಂಗಮಂದಿರದಲ್ಲಿ ಸುಮಾರು ಮೂರು ಸಭೆ ಕರೆಸಿ ನಮಗೆ ಬರುತ್ತೆ ಮತ್ತು ಆಹಾರ ಉತ್ಪನ್ನ ಘಟಕ ಬರ್ತಾ ಹೇಳಿದರು. ವಾಣಿಜ್ಯಕ್ಕಾಗಿ ಖಾಸಗಿಯಾಗಿ ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿ ಒಂದು ಎಕರೆ ಮಾರು ಮಾರುತ್ತಿದ್ದಾರೆ, ಅದನ್ನು ನಿಲ್ಲಿಸಬೇಕು. ಮತ್ತು ಸದರಿ ಭೂ ಜಮೀನುಗಳಿಗೆ ಮುಳವಾಡ ಏತನದ ಕಾಯಿಲೆ ಹಾದು ಹೋಗಿದ್ದು ಅಂತ ಜಮೀನುಗಳಿಗೆ ರೈತರ ಭೂ ಪರಿಹಾರ ಕೊಡಬೇಕು. ಭೂಮಿಯನ್ನು ಕಳೆದುಕೊಂಡ ಪ್ರತಿಯೊಬ್ಬ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರ ಕೊಡಬೇಕು. ಎರಡು ಸಾವಿರ ಹನ್ನೆರಡರಲ್ಲಿ ಭೂಮಿ ಸ್ವಾಧೀನಪಡಿಸಿಕೊಂಡ್ರೆ ಇಪ್ಪತ್ನಾಲ್ಕು ಇಪ್ಪತ್ತು ಸಾಲಿನಲ್ಲಿ ವಿತರಿಸಿದ ಹದಿನೈದು ಹದಿನೈದು ವರ್ಷ ನಷ್ಟ ಭರಣ ಮಾಡಬೇಕು. ಭೂ ಸ್ವಾಧೀನ ಪಡಿಸಿಕೊಂಡ ರೈತರ ಸಂಬಂಧಪಟ್ಟ ಐದುನೂರು ಎಕರೆ ಪೋರ್ಟ್ ಕರಬವನ್ನು ಜಮೀನಿದ್ದು ಅವರಿಗೆ ವ್ಯಾಲ್ಯೂಯೇಷನ್ ಪ್ರಕಾರ ಭೂ ಪರಿಹಾರ ಕೊಡಬೇಕು.
ಕೂಡಲೇ ತಮಗೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ಮೂರರ ಮೌಲ್ಯೀಕರಣದ ಪ್ರಕಾರ ಪರಿಹಾರ ನೀಡಬೇಕು ಎಂದು ರೈತರು ಆಗ್ರಹಿಸುತ್ತಿದ್ದಾರೆ. ಸದ್ಯ ಆ ಜಮೀನಿನಲ್ಲಿ ಕಾಮಗಾರಿ ಆರಂಭವಾಗಿದೆ. ರೈತರಿಗೆ ಕೊಡಬೇಕಾದ ಪರಿಹಾರ ಕೊಟ್ಟು ಕಾಮಗಾರಿ ಆರಂಭಿಸಲಿ. ಭೂಮಿ ಕಳೆದುಕೊಂಡ ರೈತರಿಗೆ ಯೋಜನಾ ನಿರಾಶ್ರಿತರ ಪ್ರಮಾಣ ಪತ್ರ ವಿತರಿಸಬೇಕು. ಭೂಮಿ ಕೊಟ್ಟ ರೈತನ ಕುಟುಂಬದ ಓರ್ವ ಸದಸ್ಯನಿಗೆ ವಿದ್ಯಾರ್ಹತೆ ಆಧಾರದ ಮೇಲೆ ಸರ್ಕಾರಿ ನೌಕರಿ ನೀಡಬೇಕು ಎಂದು ರೈತರು ಒತ್ತಾಯಿಸುತ್ತಿದ್ದಾರೆ. ಮುಳವಾಡ ರೈತರು ಅಲ್ಲಿಂದ ಬಂದು ಧಾರವಾಡ ಕೆಎಡಿಬಿ ಎದುರು ಉಪವಾಸ ಸತ್ಯಾಗ್ರಹ ನಡೆಸುತ್ತಿದ್ದು, ಪರಿಹಾರ ಸಿಗುವವರೆಗೂ ಉಪವಾಸ ಸತ್ಯಾಗ್ರಹ ಕೈಬಿಡುವುದಿಲ್ಲ ಎಂದು ರೈತರು ಪಟ್ಟು ಹಿಡಿದಿದ್ದಾರೆ.